ಓಂ ಶಾಂತಿ. ಮುರಳಿಯ ದಿನಾಂಕ 15/4/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ತಾವು ಆತ್ಮರ ಜೊತೆ ಆತ್ಮಿಕ ಸಂಭಾಷಣೆ ಮಾಡುತ್ತಾರೆ. ತಾವು ಬಂದಿದ್ದೀರಾ ತಂದೆಯ ಬಳಿ 21 ಜನ್ಮಗಳಿಗಾಗಿ ತಮ್ಮ ಲೈಫ್ ಇನ್ಶೂರೆನ್ಸ್ ಮಾಡಿಕೊಳ್ಳಲು. ತಾವು ಲೈಫ್ ಇನ್ಶೂರ್ ಮಾಡಿ ಅಮರರಾಗುತ್ತೀರಾ. ಪ್ರಶ್ನೆ: ಮನುಷ್ಯರು ಸಹ ತಮ್ಮ ಲೈಫ್ ಇನ್ಶೂರ್ ಮಾಡಿಸುತ್ತಾರೆ ಮತ್ತು ತಾವು ಮಕ್ಕಳು ಮಾಡಿಸುತ್ತೀರಾ, ಇಬ್ಬರಲ್ಲಿ ಅಂತರವೇನು? ಉತ್ತರ: ಮನುಷ್ಯರು ತಮ್ಮ ಲೈಫ್ ಇನ್ಶೂರ್ ಜೀವನ ಬೀಮಾ ಮಾಡಿಸ್ತಾರೆ. ಶರೀರ ಬಿಟ್ಟಾಗ ಅವರ ಪರಿವಾರದವರಿಗೆ ಹಣ ಸಿಗತ್ತೆ. ತಾವು ಮಕ್ಕಳು ಇನ್ಶೂರ್ ಮಾಡ್ತೀರಾ. 21 ಜನ್ಮಗಳಿಗಾಗಿ ತಾವು ಸಾಯುವುದೇ ಇಲ್ಲ, ಅಕಾಲ ಮೃತ್ಯು ಆಗುವುದಿಲ್ಲ, ಅಮರರಾಗುತ್ತೀರಾ. ಸತ್ಯಯುಗದಲ್ಲಿ ಯಾವುದೇ ಇನ್ಶೂರೆನ್ಸ್ ಕಂಪನಿಗಳು ಇರುವುದಿಲ್ಲ. ಈಗ ತಾವು ತಮ್ಮ ಲೈಫ್ ಇನ್ಶೂರ್ ಮಾಡುತ್ತೀರಾ, ನಂತರ ಎಂದಿಗೂ ತಾವು ಸಾಯುವುದೇ ಇಲ್ಲ. ಈ ಖುಷಿ ಇರಬೇಕು. ಗೀತೆ: ಯಾರು ಬಂದರು ಇಂದು ನನ್ನ ಮನಸ್ಸಿನ ಬಾಗಿಲಿಗೆ ಬೆಳಗ್ಗೆ ಬೆಳಗ್ಗೆ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳ ಜೊತೆ ಆತ್ಮಿಕ ಸಂಭಾಷಣೆ ಮಾಡುತ್ತಿದ್ದಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ನಮಗೆ 21 ಜನ್ಮಗಳಿಗೇನು 40-50 ಜನ್ಮಗಳಿಗಾಗಿ ಇನ್ಶೂರ್ ಮಾಡ್ತಿದ್ದಾರೆ. ಅವರು ಇನ್ಶೂರ್ ಮಾಡ್ತಾರೆ, ಶರೀರ ಬಿಟ್ಟರೆ ಅವರ ಪರಿವಾರದವರಿಗೆ ಹಣ ಸಿಗತ್ತೆ. ತಾವು ಇನ್ಶೂರ್ ಮಾಡ್ತೀರಾ, 21 ಜನ್ಮಗಳಿಗಾಗಿ ತಾವು ಸಾಯುವುದೇ ಇಲ್ಲ, ಅಮರರಾಗ್ಬಿಡ್ತೀರಾ. ತಾವು ಅಮರರಿದ್ರಿ, ಮೂಲವತನವು ಅಮರ ಲೋಕವಾಗಿದೆ. ಅಲ್ಲಿ ಸಾವು ಬದುಕಿನ ಮಾತೇ ಇರುವುದಿಲ್ಲ. ಅದಾಗಿದೆ ಆತ್ಮರ ನಿವಾಸ ಸ್ಥಾನ. ಈಗ ಈ ಆತ್ಮಿಕ ಸಂಭಾಷಣೆ ತಂದೆ ತನ್ನ ಮಕ್ಕಳ ಜೊತೆ ಮಾಡುತ್ತಾರೆ, ಬೇರೆ ಯಾರ ಜೊತೆ ಮಾಡುವುದು? ಯಾವ ಆತ್ಮರು ತನ್ನನ್ನ ತಾನು ತಿಳಿದುಕೊಂಡಿದ್ದಾರೆ ಅವರ ಜೊತೆಯಲ್ಲಿ ತಂದೆ ಮಾತನಾಡುತ್ತಾರೆ. ಬಾಕಿ ಬೇರೆ ಯಾವುದೇ ಭಾಷೆಯನ್ನ, ಬಾಬಾರವರ ಭಾಷೆಯನ್ನ ಮತ್ಯಾರು ತಿಳಿದುಕೊಂಡಿಲ್ಲ. ಪ್ರದರ್ಶನಿಯಲ್ಲಿ ಎಷ್ಟೊಂದು ಜನ ಬರುತ್ತಾರೆ, ನಿಮ್ಮ ಭಾಷೆಯನ್ನ ತಿಳಿದುಕೊಳ್ಳುತ್ತಾರೆಯೇ? ಕೆಲವರಿಗೆ ಕಷ್ಟಕರವಾಗಿ ಅರ್ಥವಾಗತ್ತೆ. ನಿಮಗೆ ನೀವಂತೂ ತಿಳಿಸ್ತಾ ತಿಳಿಸ್ತಾ ಎಷ್ಟು ವರ್ಷ ಆಗ್ಬಿಟ್ಟಿದೆ, ಆದರೂ ಕೂಡ ನಿಮ್ಮಲ್ಲಿಯೂ ಕೂಡ ಕೆಲವರಷ್ಟೇ ಅರ್ಥ ಮಾಡ್ಕೊಳ್ತೀರಾ. ಬಾಬಾ ನಾವು ಮಕ್ಕಳಿಗೆ ಅನೇಕ ವರ್ಷಗಳಿಂದ ಹೇಳ್ತಾನೇ ಬಂದಿದ್ದಾರೆ, ಆದರೂ ಬಾಬಾ ಹೇಳ್ತಾರೆ ಕೆಲವರು ಅಷ್ಟೇ ಅರ್ಥ ಮಾಡ್ಕೊಂಡಿದ್ದೀರಾ. ಇರೋದು ಸೆಕೆಂಡಿನಲ್ಲಿ ತಿಳಿದುಕೊಳ್ಳುವ ಮಾತು. ನಾವು ಆತ್ಮರು ಯಾರೆಲ್ಲ ಪಾವನರಾಗಿದ್ದೇವೋ ಅವರೇ ಪತಿತರಾಗಿದ್ದೇವೆ. ನಂತರ ನಮ್ಮನ್ನ ತಂದೆ ಬಂದು ಪಾವನ ಮಾಡ್ತಾರೆ. ಅದಕ್ಕಾಗಿ ಮಧುರ ತಂದೆಯನ್ನ ನೆನಪು ಮಾಡುತ್ತೇವೆ. ಅವರಿಗಿಂತ ಮಧುರವಾಗಿರುವವರು ಬೇರೆ ಯಾರೂ ಇಲ್ಲ, ಯಾವುದೂ ಇಲ್ಲ. ಈ ನೆನಪು ಮಾಡುವುದರಲ್ಲಿಯೇ ಮಾಯೆ ವಿಘ್ನಗಳನ್ನ ಹಾಕತ್ತೆ. ಇದನ್ನು ಸಹ ತಿಳಿದುಕೊಂಡಿದ್ದೀರಾ? ಬಾಬಾರವರು ನಮ್ಮನ್ನ ಅಮರರನ್ನಾಗಿ ಮಾಡಲು ಬಂದಿದ್ದಾರೆ. ಪುರುಷಾರ್ಥ ಮಾಡಿ ಅಮರರಾಗಿ ಅಮರಪುರಿಗೆ ಮಾಲೀಕರಾಗಬೇಕು. ಅಮರರಂತೂ ಎಲ್ಲರೂ ಆಗುತ್ತೀರಾ. ಸತ್ಯಯುಗಕ್ಕೆ ಹೇಳಲಾಗತ್ತೆ ಅಮರಲೋಕ ಎಂದು. ಇದಾಗಿದೆ ಮೃತ್ಯುಲೋಕ. ತಂದೆ ನಮಗೆ ಅಮರ ಕಥೆಯನ್ನು ತಿಳಿಸುತ್ತಿದ್ದಾರೆ. ಈ ರೀತಿ ಎಲ್ಲ ಶಂಕರ ಪಾರ್ವತಿಗೆ ಅಮರ ಕಥೆಯನ್ನು ತಿಳಿಸಿದರು ಎಂದಲ್ಲ, ಅದೆಲ್ಲ ಭಕ್ತಿ ಮಾರ್ಗದ ಮಾತುಗಳು. ತಾವು ಮಕ್ಕಳು ಕೇವಲ ನಾನೊಬ್ಬ ತಂದೆಯಿಂದಲೇ ಕೇಳಿರಿ, ನನ್ನನ್ನೇ ನೆನಪು ಮಾಡಿರಿ. ಜ್ಞಾನವನ್ನ ನಾನೇ ಕೊಡುತ್ತಿದ್ದೇನೆ. ಡ್ರಾಮಾ ಪ್ಲಾನ್ ಅನುಸಾರ ಪೂರ್ತಿ ಪ್ರಪಂಚ ತಮೋ ಪ್ರಧಾನವಾಗಿದೆ. ಅಮರಪುರಿಯಲ್ಲಿ ರಾಜ್ಯ ಮಾಡಬೇಕು, ಅದಕ್ಕೆ ಅಮರ ಪದವಿ ಎಂದು ಹೇಳಲಾಗುವುದು. ಅಲ್ಲಿ ಇನ್ಶೂರೆನ್ಸ್ ಕಂಪನಿಗಳು ಇರುವುದಿಲ್ಲ. ಈಗ ತಮ್ಮ ಜೀವನ ಇನ್ಶೂರ್ ಮಾಡುತ್ತಿದ್ದೀರಾ, ತಾವೆಂದಿಗೂ ಸಾಯುವುದಿಲ್ಲ. ಬುದ್ಧಿಯಲ್ಲಿ ಈ ಖುಷಿ ಇರಬೇಕು. ನಾವು ಅಮರಪುರಿಗೆ ಮಾಲೀಕರಾಗುತ್ತಿದ್ದೇವೆ ಅಂದಾಗ ಅಮರಪುರಿಯನ್ನು ನೆನಪು ಮಾಡಬೇಕು. ವಯ ಮೂಲವತನವೇ ಹೋಗಬೇಕು. ಇದು ಸಹ ಮನ್ಮನಾಭವವಾಗುವುದು. ಇಷ್ಟು ನೆನಪಿದ್ರು ಕೂಡ ಮನ್ಮನಾಭವ. ಮೂಲವತನವಾಗಿದೆ ಮನ್ಮನಾಭವ, ಅಮರಪುರಿಯಾಗಿದೆ ಮಧ್ಯಾಜಿ ಭವ. ಪ್ರತಿಯೊಂದು ಮಾತಿನಲ್ಲಿ ಎರಡು ಅಕ್ಷರಗಳು ಬರುತ್ತವೆ. ತಮಗೆ ಎಷ್ಟು ಪ್ರಕಾರದಿಂದ ಅರ್ಥ ತಿಳಿಸಲಾಗತ್ತೆ ಅಂದಾಗ ಬುದ್ಧಿಯಲ್ಲಿ ಕುಳಿತುಕೊಳ್ಳಬೇಕು. ಎಲ್ಲರಿಗಿಂತ ಜಾಸ್ತಿ ಪರಿಶ್ರಮ ನೀವೇ ಮಾಡ್ತೀರಾ. ಎಲ್ಲದಕ್ಕಿಂತ ಜಾಸ್ತಿ ಪರಿಶ್ರಮ ಇದರಲ್ಲಿಯೇ ಇದೆ. ಯಾವುದರಲ್ಲಿ? ತಮ್ಮನ್ನ ತಾವು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳುವುದು. ನಾವು ಆತ್ಮ ಜನ್ಮ ಪಡೆದಿದ್ದೇವೆ. 84 ಜನ್ಮಗಳಲ್ಲಿ ಭಿನ್ನ ಭಿನ್ನ ನಾಮ ರೂಪ ದೇಶ ಕಾಲದಲ್ಲಿ ಸುತ್ತುತ್ತಾ ಬರುತ್ತೇವೆ. ಸತ್ಯಯುಗದಲ್ಲಿ ಇಷ್ಟೊಂದು ಜನ್ಮ, ತ್ರೇತಾದಲ್ಲಿ ಇಷ್ಟು. ಇದನ್ನು ಕೂಡ ತಾವು ಮಕ್ಕಳು ಮರೆತಿದ್ದೀರಾ. ಮುಖ್ಯ ಮಾತಾಗಿದೆ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಮಧುರ ತಂದೆಯನ್ನು ನೆನಪು ಮಾಡುವುದು. ಏಳುತ್ತಾ ಕುಳಿತುಕೊಳ್ಳುತ್ತಾ ಇದು ಬುದ್ಧಿಯಲ್ಲಿ ಇರುವುದರಿಂದ ಖುಷಿ ಇರುತ್ತದೆ. ಮತ್ತೆ ಬಾಬಾ ಬಂದಿದ್ದಾರೆ, ಅರ್ಧ ಕಲ್ಪ ನಾವು ನೆನಪು ಮಾಡುತ್ತಿದ್ದೆವು, ಬನ್ನಿ ಪಾವನರನ್ನಾಗಿ ಮಾಡಿ ಎಂದು. ಪಾವನರಾಗಿರುತ್ತೀರಾ ಮೂಲವತನದಲ್ಲಿ ಮತ್ತು ಅಮರಪುರಿ ಸತ್ಯಯುಗದಲ್ಲಿ. ಭಕ್ತಿಯಲ್ಲಿ ಮನುಷ್ಯರು ಪುರುಷಾರ್ಥ ಮಾಡುತ್ತಾರೆ ಮುಕ್ತಿಯಲ್ಲಿ ಹೋಗಲು ಅಥವಾ ಕೃಷ್ಣಪುರಿಯಲ್ಲಿ ಹೋಗಲು. ಮುಕ್ತಿ ಅಂತಾದ್ರೂ ಹೇಳಿ, ನಿರ್ವಾಣಧಾಮ ಅಂತಾದ್ರೂ ಹೇಳಿ, ವಾನಪ್ರಸ್ಥ ಎಂಬ ಅಕ್ಷರ ಕರೆಕ್ಟು.
ವಾನಪ್ರಸ್ಥಿಗಳು ನಗರದಲ್ಲಿಯೇ ಇರುತ್ತಾರೆ. ಸನ್ಯಾಸಿಗಳು ಮನೆ ಮಠ ಬಿಟ್ಟು ಕಾಡಿಗೆ ಹೋಗುತ್ತಾರೆ. ಈ ಕಾಲದ ವಾನಪ್ರಸ್ಥಿಗಳಲ್ಲಿ ಯಾವುದೇ ದಮ್ಮಿಲ್ಲ, ಅಂತಹ ಸಾಹಸ ಇಲ್ಲ. ಸನ್ಯಾಸಿಗಳಂತೂ ಬ್ರಹ್ಮತತ್ವಕ್ಕೆ ಭಗವಂತ ಎಂದು ಹೇಳುತ್ತಾರೆ, ಬ್ರಹ್ಮಲೋಕ ಅಂತ ಹೇಳೋದಿಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರ, ಪುನರ್ಜನ್ಮ ಯಾರದು ನಿಲ್ಲುವುದಿಲ್ಲ. ತಮ್ಮ ತಮ್ಮ ಪಾತ್ರವನ್ನು ಎಲ್ಲರೂ ಅಭಿನಯಿಸಲೇಬೇಕು. ಅವಾಗಮನದ ಚಕ್ರದಿಂದ ಯಾರೂ ಮುಕ್ತರಾಗಲಾಗುವುದಿಲ್ಲ. ಈ ಸಮಯದಲ್ಲಿ ಕೋಟ್ಯಾಂತರ ಮನುಷ್ಯರಿದ್ದಾರೆ, ಮತ್ತಷ್ಟು ಬರುತ್ತಿರುತ್ತಾರೆ, ಪುನರ್ಜನ್ಮವನ್ನು ಪಡೆಯುತ್ತಿರುತ್ತಾರೆ. ಮತ್ತೆ ಫಸ್ಟ್ ಫ್ಲೋರ್ ಖಾಲಿ ಆಗ್ಬಿಡತ್ತೆ. ಮೂಲವತನ ಫಸ್ಟ್ ಫ್ಲೋರು, ಸೂಕ್ಷ್ಮವತನ ಸೆಕೆಂಡ್ ಫ್ಲೋರು, ಈ ಸ್ಥೂಲವತನ ಥರ್ಡ್ ಫ್ಲೋರು, ಅಥವಾ ಇದಕ್ಕೆ ಗ್ರೌಂಡ್ ಫ್ಲೋರ್ ಅಂತಾದ್ರೂ ಹೇಳಿ. ಬೇರೆ ಯಾವುದೇ ಫ್ಲೋರು ಇಲ್ಲ, ಇಷ್ಟೇ ಇರೋದು. ಅವ್ರು ತಿಳ್ಕೊಳ್ತಾರೆ ನಕ್ಷತ್ರಗಳಲ್ಲಿಯೂ ಪ್ರಪಂಚ ಇದೆ ಎಂದು. ಆ ರೀತಿ ಇಲ್ಲ. ಫಸ್ಟ್ ಫ್ಲೋರಲ್ಲಿ ಪರಮಧಾಮದಲ್ಲಿ ಆತ್ಮರಿರುತ್ತಾರೆ. ಬಾಕಿ ಮನುಷ್ಯರಿಗೋಸ್ಕರ ಈ ಪ್ರಪಂಚವಿದೆ. ತಾವು ಬೇಹದ್ದಿನ ವೈರಾಗ್ಯ ಮಕ್ಕಳಾಗಿದ್ದೀರಾ. ಈ ಹಳೆಯ ಪ್ರಪಂಚದಲ್ಲಿ ತಾವಿದ್ದರೂ ಸಹ, ಈ ನೇತ್ರಗಳಿಂದ ಎಲ್ಲವನ್ನೂ ನೋಡುತ್ತಿದ್ದರೂ ಸಹ ನೋಡದಂತೆ ಇರಬೇಕು. ಇದಾಗಿದೆ ಮುಖ್ಯ ಪುರುಷಾರ್ಥ. ಏಕೆಂದರೆ ಎಲ್ಲವೂ ಸಮಾಪ್ತಿಯಾಗುವುದು. ಈ ರೀತಿ ಎಲ್ಲ ಸಂಸಾರವೇ ತಯಾರಾಗುವುದಿಲ್ಲ ಎಂದಲ್ಲ, ತಯಾರಾಗಿದೆ. ಆದರೆ ಅದರ ಜೊತೆ ವೈರಾಗ್ಯವಾಗಬೇಕು. ಅಂದ್ರೆ ಪೂರ್ತಿ ಹಳೆಯ ಪ್ರಪಂಚದ ಜೊತೆ ತಮಗೆ ವೈರಾಗ್ಯ ಬರಬೇಕು. ಭಕ್ತಿ, ಜ್ಞಾನ ಮತ್ತು ವೈರಾಗ್ಯ. ಭಕ್ತಿಯ ನಂತರ ಜ್ಞಾನ, ನಂತರ ಭಕ್ತಿಯ ವೈರಾಗ್ಯ. ಬುದ್ಧಿಯಿಂದ ತಿಳಿದುಕೊಳ್ಳಬೇಕು, ಇದು ಹಳೆಯ ಪ್ರಪಂಚ, ಇದು ನಮ್ಮ ಅಂತಿಮ ಜನ್ಮವಾಗಿದೆ, ಈಗೆಲ್ಲರೂ ವಾಪಸ್ ಹೋಗಬೇಕು. ಚಿಕ್ಕ ಮಕ್ಕಳಿಗೂ ಸಹ ಶಿವ ತಂದೆಯ ನೆನಪು ಮಾಡಿಸಬೇಕು. ಉಲ್ಟಾ ಸುಲ್ಟಾ ತಿನ್ನೋದು, ಕುಡಿಯೋದು, ಅದ್ಯಾವ ಅಭ್ಯಾಸವನ್ನು ಇಟ್ಟುಕೊಳ್ಳಬಾರದು. ಬಾಲ್ಯತನದಿಂದಲೇ ಯಾವ ಅಭ್ಯಾಸ ಮಾಡಿಸ್ತೀರೋ ಅದೇ ಅಭ್ಯಾಸ ಆಗ್ಬಿಡತ್ತೆ. ಅದಕ್ಕೆ ಮಕ್ಕಳಿಗೆ ಉಲ್ಟಾ ಸುಲ್ಟಾ ತಿನ್ನೋದು ಎಲ್ಲ ಅಭ್ಯಾಸ ಮಾಡಿಸ್ಬಾರ್ದು. ಈ ಕಾಲದ ಸಂಘದ ದೋಷ ಬಹಳ ಕೆಟ್ಟದಾಗಿದೆ. ಮಕ್ಕಳನ್ನ ಸಂಘದೋಷದಿಂದ ರಕ್ಷಿಸ್ಬೇಕು. ಊಟ ತಿಂಡಿ ಎಲ್ಲ ಸಾತ್ವಿಕವಾಗಿ ಶುದ್ಧವಾಗಿ ಇರಬೇಕು. ಒಳ್ಳೆಯ ಸಂಘ ಇತ್ತು ಅಂದ್ರೆ ಶ್ರೇಷ್ಠರಾಗ್ತಾರೆ, ಕೆಟ್ಟ ಸಂಘ ಇದ್ರೆ ಕೆಟ್ಟು ಹೋಗ್ತಾರೆ. ಇದು ವಿಷಯ ವೈತರಣಿ ಸಾಗರ ವೇಶ್ಯಾಲಯ. ಸತ್ಯವಾಗಿರುವವರು ಒಬ್ಬ ಪರಂಪಿತ ಪರಮಾತ್ಮ ಆಗಿದ್ದಾರೆ. ಗಾಡ್ is one ಎಂದು ಹೇಳಲಾಗುವುದು. ಆ ತಂದೆಯೇ ಬಂದು ಸತ್ಯ ಮಾತುಗಳನ್ನ ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ಏ ಆತ್ಮಿಕ ಮಕ್ಕಳೇ, ನಾನು ನಿಮ್ಮ ತಂದೆಯಾಗಿದ್ದೇನೆ, ನಿಮ್ಮ ಜೊತೆ ಆತ್ಮಿಕ ಸಂಭಾಷಣೆ ಮಾಡುತ್ತಿದ್ದೇನೆ. ನನ್ನನ್ನು ನೀವು ಕರೆದಿದ್ದೀರಾ ಅಲ್ವಾ? ಅದೇ ಜ್ಞಾನಸಾಗರ ಪತಿತ ಪಾವನ ನಾನಾಗಿದ್ದೇನೆ.
ಹೊಸ ಸೃಷ್ಟಿಯ ರಚಯಿತನಾಗಿದ್ದೇನೆ, ಹಳೆಯ ಸೃಷ್ಟಿಯ ವಿನಾಶ ಮಾಡಿಸುತ್ತೇನೆ. ಈ ತ್ರಿಮೂರ್ತಿಗಳಂತೂ ಪ್ರಸಿದ್ಧವಾಗಿದ್ದಾರೆ. ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಶಿವ ತಂದೆ. ಒಳ್ಳೆಯದು. ಮತ್ತೆ ಮೂಲವತನದಲ್ಲಿ ಶಿವ ತಂದೆ ಇರ್ತಾರೆ, ಸೂಕ್ಷ್ಮವತನದಲ್ಲಿ ಬ್ರಹ್ಮ ವಿಷ್ಣು ಶಂಕರ ಅವರ ಸಾಕ್ಷಾತ್ಕಾರವೂ ಆಗುವುದು. ಏಕೆಂದರೆ ಪವಿತ್ರವಾಗಿರುತ್ತಾರೆ, ಅವರನ್ನ ಚೈತನ್ಯದಲ್ಲಿ ನೋಡಲಾಗುವುದಿಲ್ಲ. ಬಹಳ ನವದಾ ಭಕ್ತಿಯಿಂದ ನೋಡಬಹುದು, ಸಾಕ್ಷಾತ್ಕಾರ ಆಗತ್ತೆ. ಈಗ ತಿಳ್ಕೊಳ್ಳಿ, ಯಾರಾದ್ರೂ ಹನುಮಂತನ ಭಕ್ತರಾಗಿರ್ತಾರೆ, ಅವರಿಗೆ ಹನುಮಂತನ ಸಾಕ್ಷಾತ್ಕಾರ ಆಗತ್ತೆ. ಕೆಲವರು ಶಿವನ ಭಕ್ತರಾಗಿರ್ತಾರೆ, ಶಿವನ ಭಕ್ತಿಯನ್ನಂತೂ ಸುಳ್ಳು ತೋರಿಸ್ಬಿಟ್ಟಿದ್ದಾರೆ, ಪರಮಾತ್ಮ ಅಖಂಡ ಜ್ಯೋತಿ ಸ್ವರೂಪ ಅಂತ. ತಂದೆ ಹೇಳುತ್ತಾರೆ, ನಾನಂತೂ ಅಷ್ಟು ಚಿಕ್ಕ ಬಿಂದುವಾಗಿದ್ದೇನೆ. ಅವ್ರು ಹೇಳುತ್ತಾರೆ ಅಖಂಡ ಜ್ಯೋತಿ ಸ್ವರೂಪ ಅರ್ಜುನನಿಗೆ ಕಾಣಿಸುತ್ತು ಅಂತ ಹೇಳ್ಬಿಟ್ಟು, ಅರ್ಜುನನ್ಗೆ ಸಾಕ್ಷಾತ್ಕಾರ ಆಯಿತು. ಅವ್ರು ಹೇಳಿದ್ರು ಮತ್ತೆ ನಾನು ಸಹನೆ ಮಾಡ್ಕೊಳಕ್ಕಾಗ್ತಾ ಇಲ್ಲ, ಸ್ಟಾಪ್ ಮಾಡಿ ಅಂತ. ಅವರಿಗೆ ಸಾಕ್ಷಾತ್ಕಾರ ಆಗಿದ್ದನ್ನ ಗೀತೆಯಲ್ಲಿ ಬರೆದಿದ್ದಾರೆ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಅಖಂಡ ಜ್ಯೋತಿಯ ಸಾಕ್ಷಾತ್ಕಾರವಾಯಿತೆಂದು. ಈಗ ತಂದೆ ಹೇಳುತ್ತಾರೆ, ಅದೆಲ್ಲವೂ ಭಕ್ತಿ ಮಾರ್ಗದ ಮಾತುಗಳು, ದಿಲ್ ಮನಸ್ಸು ಖುಷಿ ಪಡಿಸುವಂತಹದ್ದು. ನಾನಂತೂ ಹೇಳಿಲ್ಲ ನಾನು ಅಖಂಡ ಜ್ಯೋತಿ ಸ್ವರೂಪನಾಗಿದ್ದೇನೆ ಎಂದು. ಹೇಗೆ ಬಿಂದುವಿನಂತೆ ಇದ್ದೇನೆ, ಹಾಗೆ ನೀವು ಆತ್ಮನೂ ಸಹ ಇದ್ದೀರಾ. ನೀವು ಆತ್ಮನಂತೆಯೇ ನಾನು ಪರಮಾತ್ಮ ಇದ್ದೇನೆ. ಹೇಗೆ ನೀವು ಡ್ರಾಮಾದ ಬಂಧನದಲ್ಲಿದ್ದೀರಾ, ಹಾಗೆಯೇ ನಾನೂ ಸಹ ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ಎಲ್ಲ ಆತ್ಮರಿಗೂ ತಮ್ಮ ತಮ್ಮ ಪಾತ್ರ ಸಿಕ್ಕಿದೆ. ಪುನರ್ಜನ್ಮವಂತೂ ಎಲ್ಲರೂ ಪಡೆಯಲೇಬೇಕು. ನಂಬರ್ ವಾರಾಗಿ ಎಲ್ಲರೂ ಬರಲೇಬೇಕು. ಮೊದಲ ನಂಬರ್ನವರೇ ನಂತರ ಲಾಸ್ಟಲ್ಲಿ ಬರುತ್ತಾರೆ. ಎಷ್ಟೆಲ್ಲ ಮಾತುಗಳನ್ನ ತಂದೆ ತಿಳಿಸುತ್ತಾರೆ. ಇದು ತಿಳಿಸುವುದು ಕೂಡ ಸೃಷ್ಟಿರೂಪಿ ಚಕ್ರ ಸುತ್ತುತ್ತಿರುತ್ತದೆ, ಇದನ್ನು ಕೂಡ ತಂದೆ ತಿಳಿಸುತ್ತಾರೆ. ಹೇಗೆ ದಿನದ ನಂತರ ರಾತ್ರಿಯಾಗುವುದು, ಹಾಗೆಯೇ ಕಲಿಯುಗದ ನಂತರ ಸತ್ಯಯುಗ, ಅನಂತರ ತ್ರೇತ, ನಂತರ ದ್ವಾಪರ, ಅನಂತರ ಕಲಿಯುಗ, ಆಮೇಲೆ ಸಂಗಮಯುಗ ಬರುತ್ತೆ. ಸಂಗಮಯುಗದಲ್ಲಿ ತಂದೆ ಚೇಂಜ್ ಮಾಡ್ತಾರೆ. ಯಾರು ಸತೋಪ್ರಧಾನರಾಗಿದ್ದರು ಅವರೇ ಈಗ ತಮೋಪ್ರಧಾನರಾಗಿದ್ದಾರೆ, ಅವರೇ ಮತ್ತೆ ಸತೋಪ್ರಧಾನರಾಗುತ್ತಾರೆ. ತಂದೆಯನ್ನ ಕರೆಯುತ್ತಾರೆ, ಏ ಪತಿತ ಪಾವನ ಬನ್ನಿ ಎಂದು. ಅಂದಾಗ ಈಗ ತಂದೆ ಹೇಳುತ್ತಾರೆ, ಮನ್ಮನಾಭವ, ನಾನು ಆತ್ಮನಾಗಿದ್ದೇನೆ, ತಂದೆಯನ್ನು ನೆನಪು ಮಾಡಬೇಕು. ಇದನ್ನು ಯಥಾರ್ಥ ರೀತಿಯಾಗಿ ಕೆಲವರಷ್ಟೇ ತಿಳಿದುಕೊಳ್ಳುತ್ತಾರೆ. ನಾವು ಆತ್ಮರಿಗೆ ತಂದೆ ಎಷ್ಟು ಮಧುರವಾಗಿದ್ದಾರೆ, ಆತ್ಮವೇ ಮಧುರವಾಗಿದೆ ಅಲ್ವಾ? ಶರೀರವಂತೂ ಸಮಾಪ್ತಿಯಾಗುವುದು.
ಮತ್ತೆ ಅವರು ಆತ್ಮನನ್ನ ಕರೆಯುತ್ತಾರೆ. ಪ್ರೀತಿ ಆತ್ಮನ ಜೊತೆ ಆಗತ್ತೆ ಅಲ್ವಾ? ಸಂಸ್ಕಾರ ಆತ್ಮನಲ್ಲಿರತ್ತೆ. ಆತ್ಮವೇ ಓದುತ್ತೆ, ಕೇಳುತ್ತೆ, ದೇಹ ಅಂತೂ ಸಮಾಪ್ತಿ ಆಗತ್ತೆ. ಆತ್ಮ ಹೇಳುತ್ತೆ ನಾನು ಅಮರನಾಗಿದ್ದೇನೆ ಎಂದು. ಮತ್ತೆ ನೀವು ನನಗೋಸ್ಕರ ಯಾಕೆ ಅಳುತ್ತೀರಾ? ಇದಂತೂ ದೇಹಾಭಿಮಾನ ಅಲ್ವಾ? ನೀವು ದೇಹದಲ್ಲಿ ಪ್ರೀತಿ ಇಟ್ಟುಕೊಂಡಿದ್ದೀರಾ. ಆತ್ಮನ ಜೊತೆ ಪ್ರೀತಿ ಇರಬೇಕು, ಅವಿನಾಶಿ ವಸ್ತುವಿನ ಜೊತೆಗೆ ಪ್ರೀತಿ ಇರಬೇಕು. ವಿನಾಶಿ ವಸ್ತುವಿನ ಜೊತೆ ಪ್ರೀತಿ ಆಗುವುದರಿಂದಲೇ ಜಗಳ ಕಲಹಗಳು ಆಗುತ್ತವೆ. ಸತ್ಯಯುಗದಲ್ಲಿ ದೇಹಿ ಅಭಿಮಾನಿಗಳಾಗಿರುತ್ತೀರಾ. ಆದ್ದರಿಂದ ಖುಷಿ ಖುಷಿಯಿಂದ ಒಂದು ಶರೀರ ಬಿಟ್ಟು ಮತ್ತೊಂದು ಪಡೆದುಕೊಳ್ಳುತ್ತಾರೆ. ಅಳೋದು ಕಿರ್ಚೋದು ಏನು ಸತ್ಯಯುಗದಲ್ಲಿ ಇರುವುದಿಲ್ಲ. ತಾವು ಮಕ್ಕಳು ಆತ್ಮ ಅಭಿಮಾನಿ ಸ್ಥಿತಿ ರೂಪಿಸಿಕೊಳ್ಳಲು ಬಹಳ ಅಭ್ಯಾಸ ಮಾಡಬೇಕು. ನಾನು ಆತ್ಮನಾಗಿದ್ದೇನೆ, ಸಹೋದರ ಆತ್ಮನಿಗೆ ತಂದೆಯ ಸಂದೇಶವನ್ನ ತಿಳಿಸುತ್ತಿದ್ದೇನೆ. ಈ ಸಹೋದರ ಆತ್ಮ ಕರ್ಮೇಂದ್ರಿಯಗಳ ಮೂಲಕ ಕೇಳುತ್ತಿದ್ದಾರೆ. ಈ ರೀತಿ ಸ್ಥಿತಿಯನ್ನು ತಯಾರು ಮಾಡಿಕೊಳ್ಳಿ. ತಂದೆಯನ್ನು ನೆನಪು ಮಾಡುತ್ತಾ ಇರಿ, ಆಗ ವಿಕರ್ಮ ವಿನಾಶವಾಗತ್ತೆ. ಸ್ವಯಂವನ್ನ ಆತ್ಮ ಎಂದು ತಿಳಿದುಕೊಳ್ಳಿ, ಅನ್ಯರನ್ನು ಆತ್ಮ ಎಂದು ತಿಳಿಯಿರಿ, ಆಗ ಪಕ್ಕಾ ಅಭ್ಯಾಸವಾಗುವುದು. ಇದಾಗಿದೆ ಗುಪ್ತ ಪರಿಶ್ರಮ. ಅಂತರ್ಮುಖಿಗಳಾಗಿ ಈ ಸ್ಥಿತಿಯನ್ನು ಪಕ್ಕಾ ಮಾಡಿಕೊಳ್ಳಬೇಕು. ಎಷ್ಟೆಷ್ಟು ಸಮಯ ತೆಗೆಯಲು ಸಾಧ್ಯವಾಗತ್ತೆ ಅಷ್ಟು ಬಾಬರವರ ನೆನಪಿನಲ್ಲಿ ತೊಡಗಿಸಿರಿ. 8 ಗಂಟೆಗಳ ಕಾಲ ಕೆಲಸ ಕಾರ್ಯವನ್ನ ಬಲೆ ಮಾಡಿ, ನಿದ್ದೆನೂ ಮಾಡಿ, ಬಾಕಿ ಇದರಲ್ಲಿ ತೊಡಗಿಸಿ. ಇನ್ನೆಷ್ಟು ಸಮಯ ಉಳಿಯುತ್ತೆ? 8 ಗಂಟೆಗಳ ಕಾಲ ಇದರಲ್ಲಿ ತೊಡಗಿಸ್ಬೇಕು, ಅಷ್ಟು ಟೈಮ್ ತಲುಪಬೇಕು ಅಂತಾರೆ ಬಾಬಾ. ಆಗ ನಿಮ್ಗೆ ಬಹಳ ಖುಷಿ ಇರತ್ತೆ. ಪತಿತ ಪಾವನ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ನಿಮಗೆ ಜ್ಞಾನ ಈ ಸಂಗಮ ಯುಗದಲ್ಲಿಯೇ ಸಿಗುತ್ತಿದೆ. ಪೂರ್ತಿ ಮಹಿಮೆ ಇರುವುದು ಸಂಗಮ ಯುಗಕ್ಕೆ. ಯಾವಾಗ ತಂದೆ ಕುಳಿತು ತಮಗೆ ಜ್ಞಾನ ತಿಳಿಸುತ್ತಾರೆ. ಇದರಲ್ಲಿ ಸ್ಥೂಲವಾದಂತಹ ಮಾತೇ ಇಲ್ಲ. ಯಾವುದನ್ನ ತಾವು ಬರೆಯುತ್ತೀರಾ ಅದೆಲ್ಲ ಸಮಾಪ್ತಿಯಾಗಲಿದೆ. ನೋಟ್ಸು ಏನಕ್ಕೋಸ್ಕರ ಬರೀಲಾಗತ್ತೆ ಅಂದ್ರೆ ಪಾಯಿಂಟ್ಸು ಬರ್ಕೊಳ್ಳೋದ್ರಿಂದ ನೆನಪಿರತ್ತೆ ಎಂದು ಅಷ್ಟೆ. ಕೆಲವರ ಬುದ್ಧಿ ತೀಕ್ಷ್ಣವಾಗಿರತ್ತೆ, ಬುದ್ಧಿಯಲ್ಲೆಲ್ಲ ನೆನಪಿಟ್ಕೊಳ್ತಾರೆ. ನಂಬರ್ ವಾರಂತೂ ಇದ್ದೀರಾ ಅಲ್ವಾ? ಮುಖ್ಯ ಮಾತಾಗಿದೆ ತಂದೆಯನ್ನು ನೆನಪು ಮಾಡುವುದು ಮತ್ತು ಸೃಷ್ಟಿ ಚಕ್ರವನ್ನು ನೆನಪು ಮಾಡುವುದು.
ಯಾವುದೇ ವಿಕರ್ಮವನ್ನು ಮಾಡಬಾರದು. ಗೃಹಸ್ಥದಲ್ಲಿಯೂ ಇರಬೇಕು, ಅವಶ್ಯವಾಗಿ ಪವಿತ್ರರಾಗಬೇಕು. ಯಾವುದೇ ಕೆಟ್ಟ ವಿಚಾರ ಇರುವಂತಹ ಮಕ್ಕಳು ತಿಳಿದುಕೊಳ್ಳುತ್ತಾರೆ, ನಮಗೆ ಇಂತಹ ವ್ಯಕ್ತಿ ತುಂಬ ಇಷ್ಟ ಆಗ್ತಾರೆ, ಇವರ ಜೊತೆ ನಾವು ಗಂಧರ್ವ ವಿವಾಹ ಮಾಡಿಕೊಳ್ಳಬೇಕು, ಆ ರೀತಿ ತಿಳ್ಕೊಳ್ತಾರೆ. ಆದ್ರೆ ಈ ಗಂಧರ್ವ ವಿವಾಹ ಯಾವಾಗ ಮಾಡಿಸ್ಲಾಗತ್ತೆ ಅಂದ್ರೆ, ಯಾವಾಗ ಮಿತ್ರ ಸಂಬಂಧಿಕರು ತುಂಬಾ ಬೇಜಾರು ಮಾಡಿಸ್ತಾರೆ, ತುಂಬಾ ಬಂಧನ ಇರತ್ತೆ ಮನೆಯಲ್ಲಿ, ಬೇರೆ ಆಪ್ಷನ್ನೇ ಇಲ್ಲ, ಅಂತಹ ಸಂದರ್ಭದಲ್ಲಿ ಮಾಡಿಸ್ತಾರೆ. ಏಕೆಂದ್ರೆ ಅವರನ್ನು ಬಚಾವ್ ಮಾಡ್ಲಿಕ್ಕೋಸ್ಕರ. ಆ ಕಾಲದಲ್ಲಿ ಆಗ್ತಿತ್ತದೆಲ್ಲ. ಆದ್ರೆ ವರ್ತಮಾನ ಸಮಯದ ಅನುಗುಣವಾಗಿ ಬಾಬಾ ಇದಕ್ಕೆಲ್ಲ ಅನುಮತಿ ಕೊಡೋದಿಲ್ಲ. ಏಕೆಂದ್ರೆ ಮಾಯೆ ಬಹಳ ಪ್ರಬಲವಾಗಿದೆ. ಈಗ ಇದಕ್ಕೆಲ್ಲ ಬಾಬಾ ಅನುಮತಿ ಕೊಡಲ್ಲ. ಆ ರೀತಿ ಸುಮ್ಮನೆ ಹೇಳ್ತಾರ ನಾವು ಗಂಧರ್ವ ವಿವಾಹ ಮಾಡ್ಕೊಳ್ತೀವಿ ಅಂದ್ಬಿಟ್ಟು ಆಗಲ್ಲ. ಅಂಥವ್ರು ಎಂದಿಗೂ ಇರ್ಲಿಕ್ಕಾಗೋದಿಲ್ಲ. ಮೊದಲ ದಿನವೇ ಹೋಗಿ ವಿಕಾರಕ್ಕೆ ವಶ ಆಗ್ಬಿಡ್ತಾರೆ. ಯಾರಿಗೆ ವಿಕಾರಿಗಳಾಗ್ಲಿಕ್ಕೋಸ್ಕರ ಈ ನೆಪ ಒಡ್ತಾರೆ, ಅವರು ವಿಕಾರಿಗಳಾಗ್ಬಿಡ್ತಾರೆ. ನಾಮ ರೂಪದಲ್ಲಿ ಮನಸ್ಸು ತೊಡಗ್ಬಿಡತ್ತೆ. ಬಹಳ ಕೆಟ್ಟ ಮಾತಿದು. ಗಂಧರ್ವ ವಿವಾಹ ಮಾಡಿಕೊಳ್ಳುವುದು ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜ ಅಲ್ಲ. ಒಟ್ಟೊಟ್ಟಿಗೆ ಇದ್ದು ಪವಿತ್ರವಾಗಿರುವಂಥದ್ದು ಬಹಳ ಕಷ್ಟ ಬಂದುಬಿಡುತ್ತೆ ಅಪ್ಪನಪ್ಪನ್. ಅದಕ್ಕೆಲ್ಲ ಅವಕಾಶ ಬಾಬಾ ಕೊಡೋದಿಲ್ಲ. ಪರಸ್ಪರದಲ್ಲಿ ಮನಸ್ಸು ತೊಡಗ್ಬಿಡತ್ತೆ. ಆಗ ಹೇಳ್ತಾರೆ ನಾವು ಗಂಧರ್ವ ವಿವಾಹ ಮಾಡ್ಕೊಳ್ತೀವಿ ಅಂತ. ವಾಸ್ತವವಾಗಿ ವಿಕಾರಕ್ಕೆ ವಶ ಆಗಿರ್ತಾರೆ, ಮೋಹದಲ್ಲಿ ಬಂದು ಬಿಡುತ್ತಾರೆ. ಅದಕ್ಕೆ ನೆಪ ಹೇಳ್ತಾರೆ, ಇಲ್ಲ ನಾವು ಗಂಧರ್ವ ವಿವಾಹ ಮಾಡ್ಕೊಳ್ತೀವಿ ಅಂದ್ರೆ ವಿವಾಹ ಮಾಡ್ಕೊಂಡು ಪವಿತ್ರವಾಗಿರ್ತೀವಿ ಅಂತ ಹೇಳ್ತಾರೆ. ಇದರಲ್ಲಿ ಸಂಬಂಧಿಕರಿಗೆ ತುಂಬಾ ಎಚ್ಚರವಾಗಿ ಇರಬೇಕು ಅಂತಾರೆ ಬಾಬ್ರವರು. ತಿಳ್ಕೊಳ್ಬೇಕು, ಈ ಮಕ್ಕಳು ಕೆಲಸಕ್ಕೆ ಬರುವವರು ಅಲ್ಲ, ಇವ್ರ ಜೊತೆ ಮನಸ್ಸು ಜೋಡಣೆ ಆಗಿದೆ, ಏನಾದ್ರೂ ಮಾಡಿ ಈಗ ಇವರಿಂದ ದೂರ ಮಾಡಬೇಕು ಅಂತ ಗೊತ್ತಾಗ್ಬೇಕು, ನಿಮ್ಗೆ ಅರ್ಥ ಆಗ್ಬೇಕು. ಯಾರ ಜೊತೆ ಎಲ್ಲಾದ್ರೂ ಮನಸ್ಸು ತೊಡಗ್ಬಿಟ್ಟಿರತ್ತೆ, ಅದಕ್ಕೆ ನೆಪ ಹೊಡುತ್ತಾರೆ. ಅದಕ್ಕೆ ಅವಾಗ ಏನ್ ಮಾಡ್ಬೇಕು, ಅವರನ್ನ ದೂರ ಮಾಡ್ಬೇಕು, ಅದಕ್ಕೆ ಅವಕಾಶ ಕೊಡಬಾರ್ದು. ಇಲ್ಲ ಅಂದ್ರೆ ಮಾತಾಡ್ತಾ ಇರ್ತಾರೆ, ಮತ್ತೆ ಅವ್ರ ಜೊತೆ ಮನಸ್ಸಾಗತ್ತೆ, ವಿಕಾರಿಗಳಾಗ್ಬಿಡ್ತಾರೆ. ಅದಕ್ಕೆ ಬಾಬಾ ಹೇಳ್ತಾರೆ, ಮಾತಾಡ್ತಾ ಇರ್ತಾರೆ, ಬಿಡಿಸ್ಬೇಕು. ಈ ಸಭೆಯಲ್ಲಿ ಬಹಳ ಎಚ್ಚರವಾಗಿ ಇರ್ಬೇಕಾಗತ್ತೆ. ಮುಂದೆ ಹೋಗ್ತಾ ಬಹಳ ನಿಯಮಗಳು ಆಗತ್ತೆ, ನಿಯಮಗಳದ್ದೇ ಸಭೆ ಆಗತ್ತೆ. ಇಂತಿಂತಹ ವಿಚಾರ ಮಾಡುವಂತಹವರಿಗೆ ಬರ್ಲಿಕ್ಕೆ ಕೊಡಬಾರ್ದು. ಬಾಬಾ ಹೇಳ್ತಾರೆ, ಅಂತಹ ವಿಕಾರಿ ವಿಚಾರಗಳನ್ನ ಇಟ್ಕೊಂಡು ಯಾರಾದ್ರೂ ಬಂದ್ರೆ ಅವ್ರಿಗೆ ಬರ್ಲಿಕ್ಕೆ ಅವಕಾಶ ಕೊಡಬೇಡಿ. ಯಾವ ಮಕ್ಕಳು ಆತ್ಮಿಕ ಸರ್ವಿಸ್ನಲ್ಲಿ ತತ್ಪರರಾಗಿರ್ತಾರೆ, ಯೋಗದಲ್ಲಿದ್ದು ಸರ್ವಿಸ್ ಮಾಡುತ್ತಾರೆ, ಅವರೇ ಸತ್ಯಯುಗಿ ರಾಜಧಾನಿ ಸ್ಥಾಪನೆ ಮಾಡುವುದರಲ್ಲಿ ಸಹಯೋಗಿಗಳಾಗುತ್ತಾರೆ. ಸರ್ವಿಸಬಲ್ ಮಕ್ಕಳಿಗೆ ತಂದೆಯ ಮಾರ್ಗದರ್ಶನವಾಗಿದೆ.
ಆರಾಮ್ ಹರಾಮ್, ನೀವು ಆರಾಮ್ ಮಾಡ್ಲಿಕ್ಕಾಗಲ್ಲ. ಆರಾಮ್ ಮಾಡ್ಲಿಕ್ಕೆ ಹೋದ್ರೆ ಅದು ನಿಮ್ಗೆ ಆರಾಮಾಗತ್ತೆ. ಇನ್ನೂ ನಿಮ್ಮ ಶಾಂತಿ ಭಂಗ ಆಗ್ಬಿಡತ್ತೆ, ಹಾಳಾಗ್ಬಿಡತ್ತೆ. ಆರಾಮ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸರ್ವಿಸೆಬಲ್ ಮಕ್ಕಳು ಅಂತಾರೆ ಬಾಬಾ. ಯಾರು ಬಹಳ ಸರ್ವಿಸ್ ಮಾಡ್ತಾರೆ ಅವರು ಅವಶ್ಯವಾಗಿ ರಾಜಾರಾಣಿ ಆಗ್ತಾರೆ. ಯಾರೆಲ್ಲ ಪರಿಶ್ರಮ ಪಡ್ತಾರೆ, ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ, ಅವರಲ್ಲಿ ತಾಕತ್ತು ಇರುತ್ತೆ ಅಲ್ವಾ? ಸ್ಥಾಪನೆಯಂತೂ ಡ್ರಾಮಾನುಸಾರವಾಗಿ ಆಗಲೇಬೇಕು. ಒಳ್ಳೆಯ ರೀತಿ ಎಲ್ಲಾ ಪಾಯಿಂಟ್ಸ್ ಅನ್ನ ಧಾರಣೆ ಮಾಡಿಕೊಂಡು ನಂತರ ಸರ್ವಿಸ್ನಲ್ಲಿ ತೊಡಗಬೇಕು. ಆರಾಮು ಸಹ ಹರಾಮಾಗಿದೆ. ಸರ್ವಿಸೇ ಸರ್ವಿಸ್, ಆರಾಮ್ ಮಾಡಬಾರ್ದು, ಸರ್ವಿಸೇ ಸರ್ವಿಸ್ ಮಾಡಬೇಕು. ಆಗ ಶ್ರೇಷ್ಠ ಪದವಿ ಪಡೆಯುತ್ತೀರಾ. ಮೋಡಗಳು ಬರ್ತೀರಾ, ರಿಫ್ರೆಶ್ ಆಗಿ ಹೋಗ್ತೀರಾ ಸೇವೆಯಲ್ಲಿ. ಸರ್ವಿಸ್ ಅಂತೂ ಬಹಳ ಆಗುವಂತಹದ್ದಿದೆ. ವಿಧ ವಿಧವಾದ ಚಿತ್ರಗಳನ್ನ ತಯಾರಿಸುತ್ತೀರಾ. ಮನುಷ್ಯರು ತಕ್ಷಣ ತಿಳ್ಕೋಬೇಕಂತ ಚಿತ್ರಗಳನ್ನ ಮಾಡಬೇಕು. ಈ ಚಿತ್ರಗಳು ಸಹ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಇದರಲ್ಲಿ ಯಾರು ನಮ್ಮ ಕುಲದವರು ಇರ್ತಾರೆ ಅವರು ಒಳ್ಳೆಯ ರೀತಿ ತಿಳ್ಕೊಳ್ತಾರೆ. ತಿಳಿಸುವವರು ಚೆನ್ನಾಗಿರ್ಬೇಕು, ಏನಾದ್ರೂ ತಿಳ್ಕೋಬೇಕು ಬೇರೆಯವರು, ಆ ರೀತಿ ತಿಳಿಸುವಂಥವರು ಇರಬೇಕು. ಯಾರು ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳುತ್ತಾರೆ, ತಂದೆಯನ್ನು ನೆನಪು ಮಾಡುತ್ತಾರೆ, ಅವರ ಮುಖದಿಂದಲೇ ಗೊತ್ತಾಗತ್ತೆ. ಬಾಬಾ, ನಾವಂತೂ ನಿಮ್ಮ ಜೊತೆ ಯೋಗ ಜೋಡಿಸ್ತೇವೆ, ನಿಮ್ಮಿಂದ ಪೂರ್ಣ ಆಸ್ತಿ ತಗೊಳ್ತೀವಿ ಅಂದಾಗ ಅವರಲ್ಲಿ ಖುಷಿಯ ಡಂಗುರ ಬಾರಿಸ್ಲಾಗ್ತಾ ಇರುತ್ತೆ. ಬಹಳ ಖುಷಿಯಲ್ಲಿರ್ತಾರೆ ಅವರು. ತುಂಬ ಸರ್ವಿಸ್ನ ಆಸಕ್ತಿ ಇರತ್ತೆ, ರಿಫ್ರೆಶ್ ಆಗ್ತಾರೆ, ಮತ್ತೆ ಹೋಗ್ತಾರೆ ಸೇವೆಗೆ. ಸರ್ವಿಸ್ಗೋಸ್ಕರ ಪ್ರತಿಯೊಂದು ಸೆಂಟರಿಂದ ಬಹಳಷ್ಟು ಜನ ತಯಾರಾಗಬೇಕು. ಒಂದೊಂದು ಸೆಂಟರಲ್ಲೂ ಸರ್ವಿಸ್ ಮಾಡುವ ಆತ್ಮರು ತಯಾರಾಗಬೇಕು. ನಿಮ್ಮ ಸರ್ವಿಸ್ ಅಂತೂ ಬಹಳ ಹರಡತ್ತೆ. ನಿಮ್ಮ ಜೊತೆ ಎಲ್ಲರೂ ಜೋಡಣೆ ಆಗ್ತಾ ಹೋಗ್ತಾರೆ. ಕೊನೆಗೆ ಒಂದು ದಿನ ಸನ್ಯಾಸಿಗಳು ಕೂಡ ಬರುತ್ತಾರೆ. ಈಗಂತೂ ಅವರ ರಾಜ್ಯ ಇದೆ, ಅವ್ರ ಕಾಲ್ ಮೇಲೆ ಬೀಳ್ತಾರೆ, ಜನ ಎಲ್ಲ ಹೋಗಿ ಪೂಜೆ ಮಾಡ್ತಾರೆ. ಅದಕ್ಕೆ ಅವ್ರ ರಾಜ್ಯ ನಡೀತಿದೆ. ಬಾಬಾ ಹೇಳ್ತಾರೆ ಅದು ಭೂತ ಪೂಜೆ. ಏಕೆಂದ್ರೆ ಪಂಚಭೂತಗಳಿಂದ ತಯಾರಾಗಿರುವಂತಹ ದೇಹಕ್ಕೆ ಪೂಜೆ ಮಾಡ್ತಾರೆ ಅಲ್ವಾ, ಅದಕ್ಕೆ ಅದು ಭೂತ ಪೂಜೆ. ಬಾಬಾ ಹೇಳ್ತಾರೆ ನನಗಂತೂ ಕಾಲುಗಳೇ ಇಲ್ಲ, ನನಗೆ ಪೂಜೆನೆ ಮಾಡುವಂತಹದ್ದಿಲ್ಲ, ನಾನಂತೂ ಈ ತನುವನ್ನ ಲೋನ್ ಪಡ್ಕೊಂಡಿದ್ದೇನೆ, ಅದಕ್ಕೋಸ್ಕರ ಭಾಗ್ಯಶಾಲಿ ರಥ ಎಂದು ಹೇಳಲಾಗುವುದು. ಈ ಸಮಯದಲ್ಲಿ ತಾವು ಮಕ್ಕಳು ಬಹಳ ಸೌಭಾಗ್ಯಶಾಲಿಗಳಾಗಿದ್ದೀರಾ, ಏಕೆಂದರೆ ತಾವು ಇಲ್ಲಿ ಈಶ್ವರಿಯ ಸಂತಾನರಾಗಿದ್ದೀರಾ. ಗಾಯನವೂ ಇದೆ, ಆತ್ಮರು ಪರಮಾತ್ಮನಿಂದ ಬಹಳ ಸಮಯದಿಂದ ಅಗಲಿ ಹೋಗಿದ್ದರು ಎಂದು, ಬಹಳ ಕಾಲದಿಂದ ಭಿನ್ನವಾಗಿದ್ದರು. ಯಾರು ಭಿನ್ನವಾಗಿದ್ರು ಅವರೇ ಬರ್ತಾರೆ.
ಅವರೇ ಬಂದು ಇಲ್ಲಿ ಓದುತ್ತಾರೆ, ಬಾಬ್ರೂರ್ ಬಂದು ಅವರಿಗೆ ಓದಿಸ್ತಾರೆ. ಶ್ರೀಕೃಷ್ಣನ ಇದು ಅಂತಿಮ ಜನ್ಮ, ಆದ್ದರಿಂದ ಹೆಸರು ಇವರೊಬ್ಬರಿಗೆ ಶ್ಯಾಮ ಸುಂದರ ಎಂದು ಇಡಲಾಗಿದೆ. ಶಿವನಿಗಂತೂ ಯಾರು ತಿಳ್ಕೊಂಡಿಲ್ಲ ಶಿವ ತಂದೆಯನ್ನ, ಇವರೇನಾಗಿದ್ದಾರೆ ಎಂದು. ಈ ಮಾತನ್ನ ತಂದೆಯೇ ಬಂದು ತಿಳಿಸುತ್ತಾರೆ. ನಾನು ಪರಮಾತ್ಮ ಆಗಿದ್ದೇನೆ, ಪರಮಧಾಮದಲ್ಲಿ ಇರುತ್ತೇನೆ, ನೀವು ಸಹ ಅಲ್ಲಿನ ನಿವಾಸಿಗಳಾಗಿದ್ದೀರಾ. ನಾನು ಸುಪ್ರೀಂ ಪತಿತ ಪಾವನ ಆಗಿದ್ದೇನೆ. ನೀವೀಗ ಈಶ್ವರೀಯ ಬುದ್ಧಿ ಉಳ್ಳವರಾಗಿದ್ದೀರಾ. ಈಶ್ವರನ ಬುದ್ಧಿಯಲ್ಲಿ ಯಾವ ಜ್ಞಾನ ಇದೆ ಅದನ್ನ ತಮಗೆ ತಿಳಿಸಲಾಗುತ್ತಿದೆ. ಸತ್ಯಯುಗದಲ್ಲಿ ಭಕ್ತಿಯ ಮಾತು ಇರುವುದಿಲ್ಲ. ಈ ಜ್ಞಾನ ತಮಗೆ ಈಗ ಸಿಗುತ್ತಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಅಂತರ್ಮುಖಿಯಾಗಿ ತಮ್ಮ ಅವಸ್ಥೆಯನ್ನು ತಯಾರು ಮಾಡಿಕೊಳ್ಳಬೇಕು, ಅಭ್ಯಾಸ ಮಾಡಬೇಕು. ನಾನು ಆತ್ಮನಾಗಿದ್ದೇನೆ, ನನ್ನ ಸಹೋದರ ಆತ್ಮರಿಗೆ ತಂದೆಯ ಪರಿಚಯ, ತಂದೆಯ ಸಂದೇಶ ಕೊಡುತ್ತಿದ್ದೇನೆ. ಈ ರೀತಿ ಆತ್ಮ ಅಭಿಮಾನಿಯಾಗಿರುವ ಗುಪ್ತ ಪರಿಶ್ರಮ ಮಾಡಬೇಕು. ಎರಡನೇ ಪಾಯಿಂಟು, ಆತ್ಮಿಕ ಸರ್ವಿಸ್ನ ಆಸಕ್ತಿ ಇಟ್ಟುಕೊಳ್ಳಬೇಕು. ತಮ್ಮ ಸಮಾನ ಮಾಡಿಕೊಳ್ಳುವ ಪರಿಶ್ರಮ ಪಡಬೇಕು. ಸಂಘದೋಷ ಬಹಳ ಕೆಟ್ಟದ್ದಾಗಿದೆ, ಅದರಿಂದ ತಮ್ಮನ್ನು ತಾವು ಸಂಭಾಲನೆ ಮಾಡಿಕೊಳ್ಳಬೇಕು. ಉಲ್ಟಾ ತಿನ್ನೋದು ಕುಡಿಯೋದು ಈ ಅಭ್ಯಾಸವನ್ನ ಇಟ್ಟುಕೊಳ್ಳಬಾರದು. ವರದಾನ, ವಿಶ್ವ ಕಲ್ಯಾಣದ ಕಾರ್ಯದಲ್ಲಿ ಸದಾ ವ್ಯಸ್ತರಾಗಿರುವಂತಹ ವಿಶ್ವದ ಆಧಾರ ಮೂರ್ತಿಗಳಾಗಿರಿ. ವಿಶ್ವ ಕಲ್ಯಾಣದ ಕಾರ್ಯದಲ್ಲಿ ಸದಾ ಬ್ಯುಸಿ ಇರುವಂತಹ ವಿಶ್ವಕ್ಕೆ ಆಧಾರ ಮೂರ್ತಿಗಳಾಗಿರಿ. ವರದಾನದ ವಿಶ್ಲೇಷಣೆ, ವಿಶ್ವ ಕಲ್ಯಾಣಕಾರಿ ಮಕ್ಕಳು ಸ್ವಪ್ನದಲ್ಲಿಯೂ ಕೂಡ ಫ್ರೀ ಆಗಿರ್ಲಿಕ್ಕಾಗೋದಿಲ್ಲ, ಅಂದ್ರೆ ಫ್ರೀ ಇರ್ಲಿಕ್ಕಾಗೋದೇ ಇಲ್ಲ. ಹಗಲು ರಾತ್ರಿ ಯಾರು ಸೇವೆಯಲ್ಲಿ ಬ್ಯುಸಿಯಾಗಿರ್ತಾರೆ ಅವರ ಸ್ವಪ್ನದಲ್ಲಿಯೂ ಕೂಡ ಒಂದಲ್ಲ ಒಂದು ಹೊಸ ಮಾತು, ಹೊಸ ಸರ್ವಿಸ್ನ ಪ್ಲ್ಯಾನ್ಸು, ಸೇವೆಯ ಹೊಸ ಹೊಸ ವಿಧಾನಗಳೇ ಕಾಣಿಸ್ತಾ ಇರುತ್ತೆ. ಅವರು ಸೇವೆಯಲ್ಲಿ ಬ್ಯುಸಿ ಇರುವ ಕಾರಣ ತಮ್ಮ ಪುರುಷಾರ್ಥ ವ್ಯರ್ಥದಿಂದ, ಅನ್ಯರ ವ್ಯರ್ಥದಿಂದ ಸದಾ ಬಚಾವಾಗಿ ಇರ್ತಾರೆ. ತಮ್ಮ ವ್ಯರ್ಥ ಅನ್ಯರ ವ್ಯರ್ಥದಿಂದ ಸದಾ ಸುರಕ್ಷಿತವಾಗಿರ್ತಾರೆ. ಅವರ ಸನ್ಮುಖದಲ್ಲಿ ಬೇಹದ್ದಿನ ವಿಶ್ವದ ಆತ್ಮಗಳು ಸದಾ ಎಮರ್ಜ್ ಆಗಿರ್ತಾರೆ. ಕಿಂಚಿತ್ತು ಅವರಿಗೆ ಸೋಮಾರಿತನ, ಹುಡುಗಾಟಿಕೆತನ ಬರಲು ಸಾಧ್ಯವಿಲ್ಲ.
ಅಂತಹ ಸೇವಾದಾರಿ ಮಕ್ಕಳಿಗೆ ಆಧಾರ ಮೂರ್ತಿಗಳಾಗುವ ವರದಾನ ಪ್ರಾಪ್ತವಾಗುವುದು. ಸ್ಲೋಗನ್: ಸಂಗಮಯುಗದ ಒಂದೊಂದು ಸೆಕೆಂಡು ವರ್ಷಗಳಿಗೆ ಸಮಾನವಾಗಿದೆ. ಆದ್ದರಿಂದ ಸೋಮಾರಿತನದಲ್ಲಿ ಅಥವಾ ಹುಡುಗಾಟಿಕೆಯಲ್ಲಿ ಸಮಯವನ್ನ ಕಳೆಯಬೇಡಿ. ಅವ್ಯಕ್ತ ಇಶಾರೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ಯಾರ ಜೊತೆ ಸರ್ವಶಕ್ತಿವಂತ ಸ್ವಯಂ ತಂದೆ ಕಂಬೈನ್ಡ್ ಇದ್ದಾರೆ, ಸರ್ವಶಕ್ತಿಗಳು ಸ್ವತಃವಾಗಿ ಅವರ ಜೊತೆ ಇರುತ್ತದೆ. ಎಲ್ಲಿ ಸರ್ವಶಕ್ತಿಗಳಿರುತ್ತೆ ಅಲ್ಲಿ ಸಫಲತೆ ಇರಲ್ಲ, ಇದು ಅಸಂಭವ. ಯಾರೇ ಒಳ್ಳೆ ಸಾಥಿ ಲೌಕಿಕದಲ್ಲಿಯೂ ಕೂಡ ಸಿಕ್ಬಿಟ್ರೆ ಅವರನ್ನ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಇಲ್ಲಂತೂ ಅವಿನಾಶಿ ಜೊತೆಗಾರ ಇದ್ದಾರೆ, ಎಂದಿಗೂ ಮೋಸ ಮಾಡುವಂತಹ ಜೊತೆಗಾರ ಅಲ್ಲ ಇವರು. ಸದಾ ಜೊತೆ ನಿಭಾಯಿಸುವಂತಹ ಜೊತೆಗಾರ ಆಗಿದ್ದಾರೆ. ಅಂದಾಗ ಸದಾ ಜೊತೆಗಾರನ ಜೊತೆ ಜೊತೆಯಲ್ಲಿ ಇರಿ. ಓಂ ಶಾಂತಿ.